ಎಲ್ಲ ವ್ಯವಸ್ಥೆ ನನ್ನ ದೇವಸ್ಥಾನ ಹಿಂಭಾಗದಲ್ಲಿ ತೋಟ ಯಶೋಧ ತಂಕಪ್ಪನವರಿಗೆ ಗೌರವವನ್ನು ಅರ್ಪಿಸಬೇಕು ಕೇಳ್ಕೊಳ್ತಿದ್ದೇವೆ. ತಾಳಪಲ್ಲಿ ಮೆರವಣಿಗೆ ಆಗಮಿಸುವಂತ ಎಲ್ಲ ಪುಟಾಣಿ ಮಕ್ಕಳು ದೇವಸ್ಥಾನದ ಆವರಣಕ್ಕೆ ತಮ್ಮ.
ನಮಸ್ತೆ ಸ್ನೇಹಿತರೆ, welcome back to my channel. ನಾವು ಊರಿಗೆ ಹೋಗಿರೋದು ಇದೇ ಕಾರಣಕ್ಕೆ. ನಮ್ಮ ಊರಲ್ಲಿ ಪ್ರತಿ ವರ್ಷ ಅಯ್ಯಪ್ಪ ದೀಪೋತ್ಸವ ನಡೆಯುತ್ತೆ. ಸೊ ಹಾಗಾಗಿ ನಾವು ಊರಿಗೆ ಹೋಗಿದ್ವಿ. ಬೆಳಿಗ್ಗೆ ಬೆಳಿಗ್ಗೆನೆ ಪಪ್ಪ ಮಮ್ಮಿ ಪೂಜೆ ಕೂತಿದ್ದಾರೆ ದೇವಸ್ಥಾನದಲ್ಲಿ. ನಮ್ಮ ದೇವಸ್ಥಾನದ ಗುರುಸ್ವಾಮಿಗಳು ನಮ್ಮನ್ನು ನೋಡಿದ ತಕ್ಷಣ ಬಂದು ಮಾತಾಡ್ಸಿದ್ರು. ಪಪ್ಪ ಮಮ್ಮಿ ಬೆಳಿಗ್ಗೆನೆ ಹೋಗಿದ್ರು, ನಾವು ಒಂದು 11:30ಗೆ ಹೋದ್ವಿ ದೇವಸ್ಥಾನಕ್ಕೆ. ಆಮೇಲೆ ದೀಪ ಬೆಳಗಿಸೋ ಕಾರ್ಯಕ್ರಮ ಇತ್ತು. ನಮ್ಮ ಊರಿನ ಶಾಸಕರು TD Rajegowda ಅವರು ಕೂಡ ಬಂದಿದ್ದರು.
ಇದು ವಿಶೇಷ. ಅದರಲ್ಲಿ ಕೂಡ ಯೋಗ ಭಾಗ ಇರಬೇಕು ಅಂತ. ಆ ಯೋಗ ಭಾಗದ ಜೊತೆಗೆ.
ಅವಾಗಿಂದನೂ ದೇವಸ್ಥಾನ ನಡೆಸ್ಕೊಂಡು ಬಂದಿರೋರಿಗೆ ಸನ್ಮಾನ ಇಟ್ಕೊಂಡಿದ್ರು. ಹಾಗೆಯೇ ನನ್ನ ಅಪ್ಪ ಅಮ್ಮಗೂ ಕೂಡ ಸನ್ಮಾನ ಮಾಡಿದ್ರು. ಯಾಕೆ ಅಂದರೆ ನಾವು ದೇವಸ್ಥಾನಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣೇಶ ಮೂರ್ತಿನ ಕೊಟ್ಟಿದ್ವಿ. ಅದೇ ಕಾರಣಕ್ಕೆ ನನ್ನ ಪೇರೆಂಟ್ಸಿಗೆ ಮಾತ್ರ ಅಲ್ಲ, ಅಲ್ಲಿ ದೇವಸ್ಥಾನಕ್ಕೆ ಯಾರೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ರೋ ಅವ್ರಿಗೆಲ್ರಿಗೂ ಸನ್ಮಾನ ಮಾಡಿದ್ರು. ತುಂಬ ಹೊತ್ತು ಸ್ಟೇಜ್ ಪ್ರೋಗ್ರಾಮೇ ಇತ್ತು, ಭಾಷಣ ಎಲ್ಲ ನಡೀತಾ ಇತ್ತು. ಅದೆಲ್ಲ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಹಾಕಲಿಲ್ಲ. ಹಾಗೆ ನಾನು, ನನ್ನ ತಂಗಿ, ನನ್ನ ಚಿಕ್ಕಪ್ಪನ ಮಗ ಮಾತಾಡಿಕೊಂಡು ಸೆಲ್ಫಿ ಇಟ್ಕೊಂಡು ಫೋಟೋಸ್ ಇಟ್ಕೊಂಡು ಕೂತ್ಕೊಂಡಿದ್ವಿ. ಆಮೇಲೆ ಊಟ ಮಾಡೋಣ ಅಂತ ಹೋದ್ವಿ. ತುಂಬ ವೆರೈಟಿ ಮಾಡಿದರು, ಬಟ್ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಹಿಡೀಲಿಕ್ಕಾಗಲಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಫ್ಯಾಮಿಲಿ ಜೊತೆ ಮಾತಾಡ್ಕೊಂಡು ಕೂತಿದ್ವಿ. ಮಕ್ಕಳೆಲ್ಲ ನಮ್ಮ ಫ್ಯಾಮಿಲಿ ಇದೆ, ನನ್ನ ಚಿಕ್ಕಪ್ಪನ ಮಕ್ಕಳು, ನನ್ನ ಮಗ ಆಟ ಆಡ್ತಾ ಕೂತಿದ್ದಾರೆ. ನಮಗೆ ಇದೊಂಥರ ಊರಹಬ್ಬ ಥರ, ಜಾತ್ರೆ ಅಂತಲೂ ಹೇಳ್ಬೋದು. ನಾವು ಎಲ್ಲ ಊರಿನವರು ಸೇರಿ ಮಾಡುವಂಥದ್ದು. ಹಾಗೆ ಎಷ್ಟೇ ದೂರ ಹೋಗಿರೋರು ಕೂಡ ಬರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.